ಚಿಗುರು ಶಿಕ್ಷಣ ಸಂಸ್ಥೆ ಜಮಖಂಡಿ ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕ ಶಿಕ್ಷಕಿಯರ ನಿರಂತರ ಸಹಾಯವಾಣಿ ಶಿರಸಿಯವರ ಸಹಯೋಗದಲ್ಲಿ ಬೃಹತ್ ಉದ್ಯೋಗ ಮೇಳ ಎರಡು ಸಾವಿರದ ಇಪ್ಪತ್ತೈದು ಹಮ್ಮಿಕೊಳ್ಳಲಾಗಿದೆ ಬೃಹತ್ ಉದ್ಯೋಗ ಮೇಳ ಎರಡು ಸಾವಿರದ ಇಪ್ಪತ್ತೈದು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಪರಮಪೂಜ್ಯ ಶ್ರೀ ಜಮಖಂಡಿಯ ಮುತ್ತಿನಕಂಠಿ ಮಠದ ಶ್ರೀ ಶಿವಲಿಂಗ ಪಂಡಿತಾರಾಧ್ಯ ಮಹಾಸ್ವಾಮಿಗಳಿಂದ ದೀಪ ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು ಓಲೆ ಮಠದ ಶ್ರೀ ಆನಂದ ದೇವ್ರವರಿಂದ ಸಸಿಗೆ ನೀರು ಉಣಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು ವಿಶ್ವನಾಥ ಎಸ್ಗೌಡ ಕೀರ್ತಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಉತ್ತರ ಕನ್ನಡ ಜಿಲ್ಲೆ ಹಾಗೂ ನಾವು ಈ ದಿನ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಬಸವ ಭವನದಲ್ಲಿ ಚಿಗುರು ಸಂಸ್ಥೆ ಹಾಗೂ ಕೀರ್ತಿ ಸಂಸ್ಥೆ ವತಿಯಿಂದ ಬೃಹತ್ ಉದ್ಯೋಗ ಮೇಳ ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮ ಹಮ್ಮಿಕೊಂಡ ಉದ್ದೇಶ ಅಂದರೆ ನಾವು ಪ್ರತಿ ವರ್ಷ ರಾಜ್ಯದಾದ್ಯಂತ ಚಿಕ್ಕಮಗಳೂರು ಹಾವೇರಿ ಉತ್ತರ ಕನ್ನಡ ಹೀಗೆ ನಮ್ಮ ಉದ್ದೇಶ ಇಷ್ಟೇ ನಮ್ಮ ದೇಶ ಜನಸಂಖ್ಯೆಯಲ್ಲಿ ಎರಡನೇ ರಾಷ್ಟ್ರ ನಿರುದ್ಯೋಗ ಸಮಸ್ಯೆಯಿಂದ ಇದೆ ರಾಜ್ಯ ಸರ್ಕಾರಕ್ಕಾಗಲಿ ಕೇಂದ್ರಕ್ಕಾಗಲಿ ಎಲ್ಲರಿಗೂ ಒಮ್ಮೆಲೆ ಉದ್ಯೋಗ ಕಲ್ಪಿಸುವುದು ಸಾಧ್ಯ ಇಲ್ಲ ಈ ಹಿನ್ನೆಲೆಯಲ್ಲಿ ನಾವು ಮನೆಯ ಬಾಗಿಲಿಗೆ ಹೋಗಿ ಕರ್ನಾಟಕ ರಾಜ್ಯದ ಒಂದು ಪ್ರಖ್ಯಾತ ಕಂಪ್ನಿಗಳು ಹಲವಾರು ಶಿಕ್ಷಣ ಸಂಸ್ಥೆಗಳು ಅಂದರೆ ಒಂದು ಈಗ ಉದ್ದೇಶ ಇಷ್ಟೇ ಏಳನೇ ತರಗತಿಯಿಂದ ಯಾವುದೇ ಹುದ್ದೆಯಲ್ಲಿ ಉದ್ಯೋಗ ಮಟ್ಟದಲ್ಲಿ ಭಾಗವಹಿಸಿ ಉದ್ಯೋಗವನ್ನು ಪಡೆಬಹುದಾಗಿದೆ ಅಂತ ಹೇಳಿದರು ಈ ಸಂದರ್ಭದಲ್ಲಿ ಉದ್ಯೋಗ ಮಟ್ಟದಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು ಯಾರು ಕೂಡ ಹಿಂದೇಟು ಹಾಕಬಾರದು ಅಂತ ಹೇಳಿದರು ಬಸವರಾಜ ಅಡಗ್ಯಪ್ಪ ಕಣ್ಬೂರು ಬಸವೇಶ್ವರ ಶಿಕ್ಷಣ ಸಂಸ್ಥೆಯ ಕಾರ್ಯಾಧ್ಯಕ್ಷರು ಇವರು ಇಬ್ಬರಿಗೆ ಇವರು ಚಿಗುರು ಸಂಸ್ಥೆಯ ಕುರಿತು ಮಾತನಾಡಿದರು ಚಿಗುರು ಸಂಸ್ಥೆಯ ಅವರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆ ತಿಳಿಸ್ತೇನೆ ಯಾಕಂದರೆ ನಾವು ಸುಮಾರು ಮುನ್ನೂರು ನಾಲ್ಕನೂ ಮುನ್ನೂರಿಂದ ನಾಲ್ನೂರು ಕಿಲೋಮೀಟ್ರ್ ಕಾರವಾರಕ್ಕೆ ಹೋಗಿ ಬರ್ತಾಯಿದ್ವಿ ಆದರೆ ಇದೇ ಪ್ರಮುಖ ಬಾರಿಗೆ ಅವರು ಜಮಖಂಡಿಯಲ್ಲಿ ಮಾಡಿದ್ದಾರೆ ಅಂದರೆ ನಮ್ಮ ಶಿಕ್ಷಣ ಸಂಸ್ಥೆಗಳಿಗೆ ತುಂಬ ಅನುಕೂಲವಾಗಿದೆ ಇಲ್ಲಿ ಚಿಗುರು ಸಂಸ್ಥೆಯಲ್ಲಿ ಮಾಡಿದ್ದು ಐದಾರು ಜಿಲ್ಲೆಗಳಿಗೆ ಅನುಕೂಲವಾಗಿದೆ ಚಿಗುರು ಸಂಸ್ಥೆಗಳಿಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ತೇನೆ ಅಂತ ಹೇಳಿದರು ಕಾರ್ಯಕ್ರಮದಲ್ಲಿ ಶ್ರೀಮತಿ ಸವಿತಾ ಸೋನಾರ್ ನಾಗಪ್ಪಯ್ಯ ಸೊನ್ನದ ಸೊನ್ನದ್ ಬಸವರಾಜ್ ಅಡಿಯಪ್ಪ ಕಣಬೂರು ಇನ್ನು ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ವರದಿ ಎಸ್ ಎಸ್ ಧೂಪ ಮಹಾಯುದ್ಧ ನ್ಯೂಸ್ ಬಾಗಲಕೋಟೆ ಈಗ ಅಂತೇಳಿ ಈ ಸಹ ಚಿಗುರು ಸಂಸ್ಥೆಯ ಅಧ್ಯಕ್ಷರು ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಕಾರ್ಯಕ್ರಮ ನಿರುದ್ಯೋಗವನ್ನು ಕಮ್ಮಿ ಮಾಡ್ಬೇಕಂತ ಹೇಳಿ ಬಡವರಿಗೆ ಉದ್ಯೋಗ ಸಿಗ್ಲಿ ಅಂತ ಹೇಳಿ ಮಾಡಿರೋದು ಇದು ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋದು ಜಮಖಂಡಿ ಒಳಗೆ ಜಿಲ್ಲಾ ಬಾಗಲಕೋಟು ಇದು ಎಲ್ಲರು ಇದರದ ಉಪಯೋಗ ತಗೋಬೇಕಂತ ಹೇಳಿ ನಮ್ಮ ವಿನಂತಿ ಥ್ಯಾಂಕ್ ಯು ಶ್ರೀ ಬಸವೇಶ್ವರ ಶಿಕ್ಷಣ ಸಂಸ್ಥೆ ಕಾರ್ಯಾಧ್ಯಕ್ಷರು ಇಪ್ಪರಿಗೆ ಶ್ರೀ ಬಸವರಾಜ್ ಅಡಿಯಪ್ಪ ಕಣಬರ್ ಅಂತ ಹೇಳಿ ಇಪ್ಪರಿಗಿಂದ ಇಲ್ಲಿ ಬಂದಿದ್ದೇನೆ ಈ ಚಿಗುರು ಶಿಕ್ಷಣ ಸಂಸ್ಥೆ ಜಮಖಂಡಿ ಇವರಿಗೆ ನನ್ನ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಯಾಕಂದ್ರೆ ನಾವು ಸುಮಾರು ಮುನ್ನೂರು ನಾಲ್ಕುನೂರು ಕಿಲೋಮೀಟರ್ ಅಂತ ಕಾರವಾರಕ್ಕೆ ಹೋಗಿ ಈ ಮೇಲೆ ನೋಡ್ತಿದ್ವು ಇಲ್ಲಿ ಜಮಖಂಡಿಯಲ್ಲಿ ಸ್ಥಾಪನೆ ಮಾಡ್ಯಾರ ಅಂದ್ರೆ ಪ್ರಪ್ರಥಮ ಬಾರಿಗೆ ಜಮಖಂಡಿಯಲ್ಲಿ ಸ್ಥಾಪನೆ ಮಾಡಿದ ಮಾಡ್ಯಾರ ಅಂದ್ರ ನಮ್ಮೆಲ್ಲಾ ಶಿಕ್ಷಣ ಸಂಸ್ಥೆಗಳಿಗೆ ತುಂಬಾ ಅನುಕೂಲ ಆಗಿದೆ ಯಾಕಂದ್ರೆ ನಾವು ಇಲ್ಲಿಂದ ದೂರ ಹೋಗಿ ಅಲ್ಲೆಲ್ಲ ನಾವೆಲ್ಲ ಪರಿಚಯ ಮಾಡ್ಕೊಂಡು ಟೀಚರ್ಸ್ ತರೋದು ನಮ್ಮ ಸಂಸ್ಥೆಗಳು ನಡೆಸೋದು ಅಷ್ಟ ಇತ್ತು ಇಲ್ಲಿ ನಾವು ಮಾಡಿದ್ರಿಂದ ನಮಗೆ ಇಲ್ಲಿ ಸುಮಾರು ಜನ ಭಾಗವಹಿಸ್ಯಾರು ಇವ್ರಲ್ಲಿ ನಾವು ಯಾರನ್ನ ಆಯ್ಕೆ ಮಾಡ್ಕೊಂಡು ಇಲ್ಲಿ ನಾವು ಸಂಸ್ಥೆಗಳು ನಡೆಸಬಹುದು ಇದರ ಉದ್ದೇಶ ಆಹ್ಹ್ ಎಲ್ಲಾರು ಕರ್ವಾರ್ಕ್ ಹೋಗೋದೇಕಿತ್ರ ಇಲ್ಲಿಂದ ಮುನ್ನೂರು ಕಿಲೋಮೀಟರ್ ಮುನ್ನೂರು ಕಿಲೋಮೀಟರ್ ದೂರ ಈಗ ನಮ್ಗೆ ಇಲ್ಲೇ ಸುತ್ತಮುತ್ತ ನಮಗೆಲ್ಲ ಈ ಶಿಕ್ಷಣ ಜಮಖಂಡಿ ಆಗಿರ್ಬೋದು ಹತ್ತಿನಿ ಆಗಿರ್ಬೋದು ಬೆಳಗಾವಿ ಡಿಸ್ಟಿಕ ಬಿಜಾಪುರ ಡಿಸ್ಟಿಕ ಬಾಗಲಕೋಟೆ ಡಿಸ್ಟಿಕ್ ಇದರ ಇದ್ರಲ್ಲಿ ಇವರ ಚಿಗುರು ಶಿಕ್ಷಣ ಸಂಸ್ಥೆಯವರ ಮಾಡಿದ್ರೆ ನಮ್ಗೆ ಬಹಳ ಉಪಕಾರ ಅವ್ರಿಗೆ ಬಹಳ ಹೆಮ್ಮೆ ಹೇಳ್ಬೇಕು ಅವ್ರಿಗೆ ಕೋಟಿ ಕೋಟಿ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ ಇದನ್ನ ಮಾಡೋದ್ರಿಂದ ಸಲ್ಲಿಸುತ್ತೇನೆ ಶಿಕ್ಷಕರಲ್ಲಿ ವಿಶ್ವನಾಥ್ ಯಶಗೌಡ ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕ ಶಿಕ್ಷಕರ ನಿರಂತರ ಸಿರ್ಸಿ ಸಂಸ್ಥೆಯ ಅಧ್ಯಕ್ಷನಾಗಿದ್ದೇನೆ ಅದೇ ರೀತಿ ನಾವು ಈ ದಿನ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಬಸವ ಕಲ್ಯಾಣ ಮಂಟಪದಲ್ಲಿ ಚಿಗುರು ಶಿಕ್ಷಣ ಸಂಸ್ಥೆ ಹಾಗೂ ನಮ್ಮ ಸಂಸ್ಥೆಯ ವತಿಯಿಂದ ನಾವು ಬೃಹತ್ ಉದ್ಯೋಗ ಮೇಳವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದ ಉದ್ದೇಶ ಅಂದರೆ ನಾವು ಪ್ರತಿ ವರ್ಷ ರಾಜ್ಯಾದ್ಯಂತ ಈಗಾಗಲೇ ನಾವು ಚಿಕ್ಕಮಗಳೂರು ಇರ್ಬೋದು ಈಗ ಮೇ ಒಂಬತ್ತು ನಾವು ಹಾವೇರಿ ನಡೆಸ್ತಿದ್ದಾಗದೆ ಅದೇ ರೀತಿ ನಾವು ಉತ್ತರ ಕನ್ನಡ ಇರ್ಬೋದು ನಮ್ಮ ಉದ್ದೇಶ ಇಷ್ಟೇ ದೇಶ ನಮ್ಮ ದೇಶವು ಈಗಾಗಲೇ ಜನಸಂಖ್ಯೆಯಲ್ಲಿ ಎರಡನೇ ರಾಷ್ಟ್ರ ಆದರೆ ನಿರುದ್ಯೋಗ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಹೆಚ್ಚಾ ಇದೆ ಈಗ ಸ ರಾಜ್ಯ ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರಕ್ಕಾಗಲಿ ಕೆಲವೊಂದು ಎಲ್ಲರಿಗೂ ಅನೇಕರಿಗೆ ನಾವು ಉದ್ಯೋಗಾವಕಾಶಗಳು ತಲುಪಿಸಲು ಸಾಧ್ಯ ಆಗುತ್ತಿಲ್ಲ ಆ ಹಿನ್ನೆಲೆ ನಾವು ಈಗ ಮನೆ ಬಾಗಿಲಿಗೆ ಅವರಿಗೆ ಈಗ ಕರ್ನಾಟಕ ರಾಜ್ಯದ ಪ್ರಖ್ಯಾತ ಕಂಪ್ನಿಗಳು ಅದೇ ರೀತಿ ಶಿಕ್ಷಣ ಸಂಸ್ಥೆಗಳು ಅದೇ ರೀತಿ ಈಗ ಕೆಲವೊಂದು ಬ್ಯಾಂಕ್ ಇರ್ಬೋದು ಮೊಬೈಲ್ ಕ್ಷೇತ್ರದಲ್ಲಿ ನಾವು ಹಲವಾರು ಹುದ್ದೆಗಳನ್ನು ಸೃಷ್ಟಿಸಿದ್ದೇವೆ ಇದ್ರ ಉದ್ದೇಶ ಇಷ್ಟೇ ಸರ್ ಈಗ ನಾವು ಏಳನೇ ತರಗತಿಯಿಂದ ಯಾವುದೇ ಹುದ್ದೆಯಲ್ಲಿ ಇದರಲ್ಲಿ ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಬಹುದು ಈಗ ಉದ್ಯೋಗ ಮೇಳ ಪಡೆಯಲು ನಾವು ಅವರಿಗೆ ಭಾಗವಹಿಸುವ ಕಂಪನಿಗಳಿಗೂ ಕೂಡ ನಾವು ಕೆಲವೊಂದು ಅವರಿಗೆ ನೇಮಗಳನ್ನ ಹೇರಿದ್ದೇವೆ ಮ್ಯಾಕ್ಸಿಮಮ್ ಪೇಮೆಂಟ್ ಅಂತ ಹೇಳಿದ್ರೆ ಒಂದು ಹದಿನೈದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ಇವತ್ತಾದ್ರೂ ಏನು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿದ್ದಾರೆ ಇಲ್ಲಿ ಕನಿಷ್ಠ ಅಂತ ಹೇಳಿದ್ರೆ ಒಂದು ಹತ್ತು ಸಾವಿರಕ್ಕಿಂತ ಹೆಚ್ಚು ಉದ್ಯೋಗ ಅವಕಾಶಗಳು ಇದೆ ಆ ಹಿನ್ನೆಲೆಯಲ್ಲಿ ಈಗ ಉದ್ಯೋಗ ಮೇಳ ಅಂತ ಹೇಳಿದ್ರೆ ಈಗ ಅಭ್ಯರ್ಥಿಗಳು ಕೂಡ ಉದ್ಯೋಗ ಮೇಳದಲ್ಲಿ ಕೆಲವೊಂದು ಭಾಗವಹಿಸಲು ಹಿಂದೆ ಹಾಕ್ತಿದ್ದಾರೆ ಆ ರೀತಿ ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬಾರ್ದು ಈಗಾಗಲೇ ಬೆಂಗಳೂರು ಇರಬಹುದು ಈ ಭಾಗದ ಇರಬಹುದು ಹಲವಾರು ಪ್ರಖ್ಯಾತ ಕಂಪ್ನಿಗಳು ಬಂದಿದೆ ಈಗ ಬಾಷ್ ಕಂಪ್ನಿ ಇರಬಹುದು ಅಥವಾ ಅವ್ರಿಗೆ ಕಂಪ್ನಿಗಳಿಗೆ ಅವ್ರು ಹೋಗ್ಬೇಕಂತ ಹೇಳಿದಾಗ ಪ್ರತಿನಿತ್ಯ ಕನಿಷ್ಠ ಅಂತ ಹೇಳಿದ್ರು ಈಗ ಬೆಂಗಳೂರು ದೂರದ ಬೆಂಗಳೂರಿಗೆ ಹೋಗ್ಬೇಕಂತ ಹೇಳಿದ್ರೆ ಅವ್ರಿಗೂ ಒಂದರಿಂದ ಎರಡು ದಿನಗಳು ಬೇಕು ಅದೇ ರೀತಿ ಅವರು ಕಂಪ್ನಿಯವ್ರು ಇಲ್ಲೇ ಬಂದ ಸ್ಥಳದಲ್ಲಿ ಅವರಿಗೆ ಆಫರ್ ಲೆಟರ್ ಅನ್ನ ಕೊಟ್ಟು ಅವ್ರಿಗೆ ಉದ್ಯೋಗ ಅವಕಾಶಕ್ಕೆ ಅವರನ್ನ ತೆಗೆದುಕೊಳ್ತಾ ಇದ್ದಾರೆ ಇದರ ಪ್ರಯೋಜನಗಳನ್ನ ಮುಂದಿನ ದಿನಗಳಲ್ಲಾದ್ರೂ ಕೂಡ ಪ್ರತಿಯೊಬ್ಬರು ಈಗ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಅಭ್ಯರ್ಥಿಗಳು ತೆಗೆದುಕೊಂಡು ನಿರುದ್ಯೋಗ ಸಮಸ್ಯೆಯನ್ನು ಕೈ ಹೋಗಲಾಡಿಸಲು ನಮ್ಮ ಜೊತೆ ಕೈ ಜೋಡಿಸಬೇಕಾಗಿ ಈ ವಿನಿಸಿಕೊಳ್ತಾ ಇದೆ ವಿಶ್ವನಾಥ್ ಯೇಸಗೌಡ ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕ ಶಿಕ್ಷಕರ ನಿರಂತರ ಸೇವಣೆಯ ಅಧ್ಯಕ್ಷರು